ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ ನವನೀತಾ ಇನ್ಸ್ಪಿರೇಷನ್ ಚಾನಲ್ಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋ ಅಕ್ಷಯ ತೃತೀಯ ಬಗ್ಗೆ ತಿಳಿಯೋಣ. ಕರ ದಿನಾಂಕ ಮತ್ತು ಸಮಯ, ಪೂಜೆಯ ವಿಧಾನ, ಚಿನ್ನ ಬೆಳ್ಳಿ ಖರೀದಿಗೆ ಶುಭ ಸಮಯವನ್ನು ತಿಳಿಸುತ್ತೇನೆ ಈ ವಿಡಿಯೋದಲ್ಲಿ. ಅಕ್ಷಯ ತೃತೀಯದ ಜ್ಯೋತಿಷ್ಯ ಮಹತ್ವ. ಈ ದಿನವು ಅದರ ಅನೇಕ ಮಂಗಳಕರ ಪ್ರಯೋಜನಗಳಿಂದ ಮಾಂತ್ರಿಕವೆಂದು ಪರಿಗಣಿಸಲಾಗಿದೆ. ಆದುದರಿಂದ ನಾವು ಈಗ ಈ ದಿನದ ಜ್ಯೋತಿಷ್ಯ ಮಹತ್ವವನ್ನು ನೋಡೋಣ. ಅಕ್ಷಯ ತೃತೀಯದ 2024ರನ್ನು ಸೂರ್ಯನು ಮೇಷರಾಶಿಯನ್ನು ಪ್ರವೇಶಿಸುವ ದಿನದಂದು ಆಚರಿಸಲಾಗುತ್ತದೆ. ವೃಷಭ ರಾಶಿಯ ಮನೆಯಲ್ಲಿ ಚಂದ್ರ ಸ್ಥಿರವಾಗಿರುವ ಸಮಯವೂ ಇದೆ. ಈ ದಿನವು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೆಯ ದಿನವಾದ ರೋಹಿಣಿ ನಕ್ಷತ್ರದಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಅವಧಿಯಲ್ಲಿ ಸೂರ್ಯ ಮತ್ತು ಚಂದ್ರ ಎರಡೂ ಪ್ರಕಾಶಮಾನವಾಗಿರುತ್ತದೆ. ಕ್ಯಾಲೆಂಡರ್ನ ಪ್ರಕಾರ 10th May 2024ರಲ್ಲಿ ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತದೆ. ಮುಹೂರ್ತ. ಅಕ್ಷಯ ತೃತೀಯದ ಮುಹೂರ್ತ ಬೆಳಗ್ಗೆ 5:56ರಿಂದ ಮಧ್ಯಾಹ್ನ 12:16ರವರೆಗೂ. ಅದರಲ್ಲೂ ಅಕ್ಷಯ ತೃತೀಯ ತಿಥಿಯ ಜೊತೆ ರೋಹಿಣಿ ನಕ್ಷತ್ರವಿದ್ದರೆ ಮಹಾಪುಣ್ಯಕರ ಎಂಬ ನಂಬಿಕೆ ಇದೆ. ಈ ದಿನದಂದು ವಿಷ್ಣು ಮತ್ತು ಲಕ್ಷ್ಮಿ ಗಂಗಾ ದೇವಿಗೆ ಪೂಜೆ ಸಲ್ಲಿಸಿದ್ದರಿಂದ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಸಕಲ ದೋಷ ಪರಿಹಾರವಾಗುತ್ತದೆ. ಅಕ್ಷಯ ತೃತೀಯದ ಪುರಾಣದ ಪ್ರಕಾರ ಶ್ರೀಕೃಷ್ಣನ ಆದೇಶದಂತೆ ಪಾಂಡವರು ಸೂರ್ಯನನ್ನು ಪ್ರಾರ್ಥಿಸಿ ದ್ರೌಪದಿ ಅಕ್ಷಯ ಪಾತ್ರೆಯನ್ನು ಪಡೆದ ದಿನವೇ ಈ ಅಕ್ಷಯ ತೃತೀಯ. ಅಕ್ಷಯ ತೃತೀಯದಂದು ಚಿನ್ನಾಭರಣ, ರತ್ನಾಭರಣ, ಭೂಮಿ ಇತ್ಯಾದಿ ಖರೀದಿ ಹಾಗೂ ಆಸ್ತಿಯಲ್ಲಿ ಹೂಡಿಕೆ ಯೋಗ. ಜನರು ಉಳಿತಾಯ ಮತ್ತು ಸಂಪತ್ತಿನ ಸದುಪಯೋಗ ಹಾಗೂ ಸಮೃದ್ಧಿಗಾಗಿ ಖರೀದಿ ಮತ್ತು ಹೂಡಿಕೆಗೆ ತೊಡಗುತ್ತಾರೆ. ಜೊತೆಗೆ ವಿವಾಹ, ಗೃಹ ಪ್ರವೇಶ ಮಾಡಬಹುದಾಗಿದೆ. ತೃತೀಯದ ಮಹತ್ವಗಳನ್ನು ತಿಳಿಯೋಣ. ಶ್ರೀಕೃಷ್ಣನ ಅವತಾರ ಆರನೇ ಅವತಾರವಾದ ಪರಶುರಾಮ ಜನಿಸಿದ ದಿನ ಇಂದು. ಮಹರ್ಷಿ ವೇದವ್ಯಾಸರು ಮಹಾಭಾರತವನ್ನು ಬರೆಯುವುದನ್ನು ಆರಂಭಿಸಿದರು. ಯುಧಿಷ್ಠಿರನಿಗೆ ಅಕ್ಷಯ ಪಾತ್ರೆ ದೊರಕಿದ್ದ ದಿನವೂ ಅಕ್ಷಯ ದಿನದಂದು. ಅಕ್ಷಯ ತೃತೀಯವು ಸುಗ್ಗಿಯ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ಸಂಪತ್ತಿನ ಒಡೆಯ ಮತ್ತು ಯಕ್ಷರ ರಾಜ ಕುಬೇರನಿಗೆ ನಿಧಿ ಸಂಪತ್ತು ದೊರಕಿದ ದಿನದಂದು ಅಕ್ಷಯ ತೃತೀಯ.
ಅಮೃತ ಪ್ರಾಪ್ತಿಗಾಗಿ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡುತ್ತಿದ್ದ ವೇಳೆ ಲಕ್ಷ್ಮಿ ಹುಟ್ಟಿದ ದಿನವೇ ಅಕ್ಷಯ ತೃತೀಯ. ಕುಚೇಲನಿಗೆ ಗೆಳೆಯ ಶ್ರೀ ಕೃಷ್ಣನಿಂದ ಅನುಗ್ರಹ ಪ್ರಾಪ್ತಿಯಾಗಿದ್ದ ಈ ದಿನದಂದು. ಶಿವನ ಜಡೆಯಿಂದ ಗಂಗೆ ಭೂಮಿಗೆ ಇಳಿದಿದ್ದ ದಿನವೇ ಈ ಅಕ್ಷಯ ತೃತೀಯ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ. ಇನ್ನಷ್ಟು ಮಾಹಿತಿಯನ್ನು ತಿಳಿಯೋದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಕಮೆಂಟ್ ಅನ್ನು ಶೇರ್ ಮಾಡಿ.